ನೋಡಿ ಫ್ರೆಂಡ್ಸ್, ತಂಪು ಪಾನೀಯ ಕುಡಿತೀನಿ. ಬೆಳಗ್ಗೆ ಎಣ್ಣೆ, ಮಧ್ಯಾಹ್ನ ಊಟ, ಸಂಜೆ ಜ್ಯೂಸು. ಬಸ್ಸಿಗೆ ಹತ್ತೋದು ಯಾರು ವಿಡಿಯೋ ಮಾಡೋದು? ನಿಂದೇನು ಮಾಡಿಲ್ತಾ? ಫೈನಲ್ ನಾನೇ ಹೋಗಿ ಬಸ್ಸಿಗೆ ವೆಯ್ಟಿಂಗ್ ಮಾಡ್ತಾ ಇದ್ದೀನಿ. ಹೋಗಿ ಅಂತ ಫುಲ್ ಟೆನ್ಷನ್ ಅಲ್ಲಿ ಬಸ್ ಇನ್ನೂ ಬರ್ತಿಲ್ಲ. ಬಟ್ ಬಸ್ ಹೋಗ್ತೇ ಇದೆ, ಆದರೂ ಹೋಗ್ತಿಲ್ಲ. ಇದು ದಿಮಾಕು. ಬಸ್ ಹೋಯ್ತು ಆಲ್ರೆಡಿ. ಬಸ್ ಹೋದ್ರು ಇಲ್ಲೇ ಕೂತಿದೀವಿ ಅಂದ್ರೆ ಏನೋ ಒಂದ್ ಸೆಕೆಂಡ್ ಕೂತಿದ್ದಾನೆ. ಧೀರ ವೀರ ವೀರ ಶೂರ ರಣ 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 ಲಂಕಾಧಿಪತಿ ರಾವಣ. ಎಲ್ಲ ಬಸ್ಸಿಗೆ ವೆಯ್ಟಿಂಗ್ ಬೇರೆ ಹುಡುಗರ್ಸೆಲ್ಲ. ನಾವು ಬಸ್ಸಿಗೆ ವೆಯ್ಟಿಂಗ್, ಬಸ್ ಬರ್ತಾ ಇಲ್ಲ, ಏನ್ ಮಾಡೋದು? ಕಾಯ್ದು ಕಾಯ್ದು ನಿದ್ದೆ ಬರ್ತಿದೆ. ಊಟ ಬೇರೆ ಮಾಡಿ, ಬಿಸಿ ಬಿಸಿ ಊಟ ಮಾಡಿ ಅಲ್ಲಿ ಹೋಗಿ. ಫೈನಲಿ ನಾನೇ ಹೋಗಿ ಬಸ್ಸಲ್ಲಿ ಸಿಕ್ತು ಅಂತ ಅಂತೂ ಸಿಕ್ತು. ಮನೆ ಕಡೆ ಹೊರಟಿವಿ.
ನಿಜವಾಗ್ಲೂ ಇಷ್ಟು ಬೆಳ್ಳಗಾಗಿ ಚೂರು ಬೆಳ್ಳಗಾಗಿ
ಹ್ಞೂ ಬೆಳ್ಳಗಾಗಿದ್ದೀವಿ. ಮಂದ ತೋಟದಲ್ಲೇ ಕೂತು ಕೂತು ಗಿಡದ ಮುಗ ದರ್ ದರ್ಗಡಿ ಉಳ್ಕೊಂಡು ಬೆಳ್ಳಗಾಗಿದೆಯಾ. ಫೈನಲಿ ಮನೆ ಕಡೆ ಹೊರಟಿವಿ ಫ್ರೆಂಡ್. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ, ಬಾಯ್. ಯೋಗಿ ಬೆಳಗ್ಗೆ ವಿಡಿಯೋ ಮಾಡಿ ಮಾಡಿ ಹಿಂಸೆ ಕೊಟ್ಟಿಲ್ಲ. ಹುಚ್ಚುಡಿತಾ ಅಂತ ಅಂತ ಯೋಚನೆ ಮಾಡೋದು ಯೋಗಿ, ಹುಚ್ಚುಡಿತಾ ಅಂತ ಯೋಗಿ ಯೋಚನೆ ಮಾಡ್ತೀನಿ.
ನೆಕ್ಸ್ಟ್ ನೆಕ್ಸ್ಟ್ ಪ್ಲಾನಿಂಗ್ ಏನಿದೆ?
ಮತ್ತೆ ಬಾರಿಗೆ ಹೋಗೋದು ಬೇಡವಾ? ಬಾರಿಗೆ ಹೋಗಿ ಒಂದು ನೈಂಟಿ ಏಟಿ ಎಣ್ಣೆ ಕುಡ್ಕೊಂಡು ಬಂದರೆ ಮಸ್ತ್ ಆಗತ್ತೆ. ಯೋಗಿ ಯೋಚನೆ ಮಾಡೋದು.
ಹೋಣ.
ಇದು ವಿಡಿಯೋ ಫೋಟೋದಾಗಿದ್ರೆ ವಿಡಿಯೋ ಮಾಡಲಾ? ನಿಂದು ಬೇಡವಾ?
ಎಲ್ಲಿದ್ದೀರ ಬಾವ?
ಚಿಕ್ಕಮಗಳೂರು ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ, ಬಸ್ ಇನ್ನೂ ಸಿಕ್ಕಿಲ್ಲ.
ಬಾವ ಒಂಬತ್ತು ಒಂಬತ್ತು ಗಂಟೆ ಮುಕ್ಕಾಲು ಬಸ್ ಅಂತೆ.
ಟೈಮ್ ಎಷ್ಟು ಗೊತ್ತಾ ಈಗ? ಎಂಟೂವರೆ, ಒಂಬತ್ತು ಗಂಟೆಗೆ ಬಸ್ ಅಂತೆ. ವೇಟ್ ಮಾಡ್ತಾ ಇದೀವಿ ಬಸ್ಗೆ, ಬಸ್ ಕಾಯ್ತಾ ಇದೀವಿ, ಬಸ್ ಸಿಗ್ತಿಲ್ಲ ಅಷ್ಟೇ. ಅಲ್ಲಿ ನೋಡಿ ಹೋಗಿ ಇವನ್ ಬೇರೆ ಕುಂದೂರಿಗೆ ಹೋಗ್ಬೇಕು, ನಾವೇನ್ ಮಾಡೋದು?
ಬಾ, ಬರ್ತೀನಿ ಬಾವ.
ಅಯ್ಯ, ಒಂದು ಒಂಬತ್ತುವರೆ ಆಗ್ಬೋದಣ್ಣ.
ಅಣ್ಣ ಈಗ ಒಂಬ ಎಂಟೂವರೆ ಬಸ್ ಇರೋದು ಒಂಬತ್ತು ಗಂಟೆಗೆ ಬಸ್ ಎಲ್ಲ ನಂದು ಆಲ್ದೂರು, ಪಾಪ ನನ್ನ ಫ್ರೆಂಡಿಂದ ಕುಂದೂರು. ಅವ್ನು ಅಲ್ಲಿಂದ ಅಲ್ಲಿಗೆ ಹೋಗೋಕ್ಕೆ ಬೇಕಾಯ್ತು ಅರ್ಧ ಗಂಟೆ. ಪಾಪ ಅವ್ರು ಯಾರನ್ನ ಕಾಯಿರಿ ಅಂತ ಹೇಳ್ತೇನೆ ಕಾರಲ್ಲಿ, ಬಟ್ ಅವ್ರು ಬರ್ತಾರಂತೆ, ನಾನು ಹೋಗ್ತೇನೆ. ಗುರು ಏನಂತೆ ಏನಂತ ಏನಂತೆ ಗುರು?
ನನ್ಕಿಂತ ಮುಂಚೆ ಅವರೇ ಹೇಳ್ತಿರೋದು, ಏ ಒಂಬತ್ತುವರೆ ಹತ್ತು ಒಂಬತ್ತುವರೆ ಹತ್ತು ಗಂಟೆ ಆಗುತ್ತೆ, ಸರಿ ಬನ್ನಿ ಬನ್ನಿ ಬೆಂಗಳೂರು ಆಯ್ತು ಬಾಬಾ ಅಂದ್ರೆ ಇಲ್ಲ ಇಲ್ಲ ಬನ್ನಿ ಬನ್ನಿ.
ಏನಂತ ಆಗುತ್ತೆ ನೀವೇ ಬನ್ನಿ ಅಂತೀರಾ? ಹ್ಮ್ ಇರುತ್ತಾ? ಈಗ ಮಚ್ಚ ಹೇಳಿದ್ರಲ್ಲ ನಿಕ್ಕೆ ನೋಡಿ, ನಮ್ಮನ್ನ ಸೈಡಿಗೆ ಹೋಗ್ತಾ ಬೇಗ.
ಹಾ.
ನನಗೆ ಸೈಡಿಗೆ ನನಗೆ ಸೈಡಿಗೆ ಹೋಗ್ತಿದ್ದೆ, ನನಗೆ ಗೊತ್ತೇ ಇಲ್ಲ ಬಸ್ ಅಂತ.
ಇಲ್ಲಿ
ನಿಮ್ಮ ಮೊನ್ನೆ ಹೇಳಿದ್ಕು ಗಾಬರಿ ಆಗ್ಬಿಡ್ತು ನನಗೆ.
ಹಾ.
ಮೊನ್ನೆ ಹೇಳಿದ್ಕು
ಬಗ್ಗರಿ
ಸಾರಿ, ಮೊನ್ನೆ ಅನ್ನಲ್ಲ ಗುರುವೆ, ಬೆಳಗ್ಗೆ ಹೇಳ್ತೀನಿ. ಬೆಳಗ್ಗೆ ಯಾವ್ದು ನಮ್ಮ
ಆದ್ರೂ ನಾನು ನಿನ್ನೆ ಗೌತಮ್ ಬಳಿ ಕರ್ಕೊಂಡ್ ಬರ್ತಿದ್ದೆ ನೋಡು, ಒಂದು
ನಾಲ್ಕು ಗಂಟೆ
ಹಾ ಸ್ಲೋ ಸುಮಾರು ಕೂತಿದ್ ನೋಡಿ.
ಅದು ಕೆಟ್ಟ
ಇಲ್ಲ
ಸಬ್ಬಲ್ಲ
ನಾಲ್ಕನೇ ಅಂಗಡಿಗೆ ಮತ್ತೆ
ಸಬ್ಬಲ್ಲ ಅಂತ. ಓಕೆ ಫ್ರೆಂಡ್ಸ್, ಇಷ್ಟು ಹೇಳಕ್ ಇಷ್ಟಪಡ್ತೀವಿ. Good night, sweet dream, take care. ಟೌನಿಗೆ ಬಂದಿದ್ದೆ, ಹೌದು, ಹತ್ತು ಗಂಟೆ ಆಯ್ತು ಮನೆಗೆ ಹೋಗೋದು. Okay, good night, sweet dream, take care. Personal matter ಹೇಳೋಕ್ಕಾಗಲ್ಲ. ಇವನೇ Yogesha. Good night, sweet dream, take care. M R P ಮುಂದೆ ನಾವಿದ್ದೀವಿ. ನಿಮ್ಮ ಮಕ ತೋರಿಸ್ಬೇಡ. ಎಮ್ ಆರ್ ಪಿ ಮುಂದೆ ಇದೀವಿ. ಯೋಗಿ, ನನಗೊಂದು ಎಮ್ ಆರ್ ಪಿ ಮುಂದೆ ಬಂದ್ಮೇಲೆ ನಾವೀಗ ನೈಟ್ ಬೇಕಾಗತ್ತೆ. ಆಯ್ತು ಹೋಗಪ್ಪ, ಎಲ್ಲಿ ಹೋಗ್ತಿ ಹೋಗು. ಹಾಂ, ನಮಗೊಂದು ನೈಂಟಿ ಆಗಿ ಬಿ ಪಿ ಗೊತ್ತಲ್ಲ ಬ್ರ್ಯಾಂಡು.
ಫೋನ.
ನೀ ರೂಮಲ್ಲಿ ಇರ್ತೀಯ ಅಂತೇಳಿ
ಮಾಡಿದ ಊಟ ಅಷ್ಟೇ. ಯೋಗಿ ಸತ್ತೋಗ್ಯಾನ.
ನೀ ರೂಮಲ್ಲಿ ಇರ್ತೀಯ ಅಂತೇಳಿ ನಾನು ಬೆಳಗ್ಗೆ ಅಂತ ಹೇಳ್ತೀನಿ.
ಬಿಡ್ಲ.
ಬರ್ತೀನಿ ತಗೋ. ರೂಮಲ್ಲಿ ಬಾಡಿಗೆ ಕಟ್ತೆ ಯಾಕೆ ಇಸ್ಬೇಕು ತಾನೆ ಸ್ವಲ್ಪ. ಅವತ್ತು ಹೇಳಿ ದೊಡ್ಡ ಇರ್ತಾರ ಹ್ಞೂ ಯೋಗಿ ಕರ್ಕೊಬ ಮರಿಯ ಅಂತ
ಬಾಡಿಗೆ ರೂಮ್ ರೂಮ್ ವಾದ್ ಬಾರಿ ಕಟ್ತಾರೆ, ವಾದ್ ಬಾರಿ
ಅವತ್ತು ನಾನು ಇವತ್ತು.
ಮಾಡ್ತಿ ಇಲ್ಲಿ ಬಸ್ ಸ್ಟ್ಯಾಂಡ್.